ಹರಿ ನಿನ್ನ ಮಹಿಮೆಯನ್ನು ಆ ಹರಿ ನಿನ್ನ ಮಹಿಮೆಯನ್ನು.
ಅಂತ ರವಿ ಬಸ್ರೂರು ಚಿಗುರ್ತಿದ್ದೀರಲ್ಲ, ಅವ್ರದ್ದೊಂದು ಟಿಕೆಟ್ ಕೊಟ್ಟಿದ್ದೆ, ಹೋದ ಯಕ್ಷಗಾನ ನೋಡಿ ಬಾ ಅಂತ ಹೇಳಿಕೊಂಡು.
ಹೌದು.
ನೀನು ಯಕ್ಷಗಾನ ಟಿಕೆಟ್ ತೆಗೆದುಕೊಂಡು ಯಕ್ಷಗಾನದ ಪಿಕ್ಚರ್ ನೋಡ್ಲಿಕ್ಕೆ ಹೋಗಿದ್ಯಾ?
ಹೌದು. ನಾ ಹೋಗ್ಲಿಲ್ಲ.
ವೀರಚಂದ್ರಹಾಸ ನಾಳೆ ಎಷ್ಟನೇ ತಾರೀಕು ರಿಲೀಸ್ ಅದು?
ಹದಿನೆಂಟು.
ಹದಿನೆಂಟಕ್ಕೆ ರಿಲೀಸು. ಆ ಪಿಕ್ಚರ್ ಹೋಗಿದ್ಯಾ? ಟಿಕೆಟ್ ಕೊಟ್ಟದ್ದು ಎಂತ ಮಾಡಿದೆ?
ಪಿಕ್ಚರ್ ನಾ ಹೋಗ್ಲಿಲ್ಲ, ಟಿಕೆಟ್ ಅನ್ನು ತಮ್ಮ ಕೆಪ್ಪನಿಗೆ ಕೊಟ್ಟಿದ್ದೇನೆ.
ಮತ್ತೆ ಅವನ ಕಿವಿಗೆ ಯಾರೋ ಆರು ಇಂಚಿನ ಕಾಂಕ್ರೀಟ್ ಹಾಕಿದ್ರು ಮಾರ್ರೆ. ಓಯ್ ಓಯ್ ಯಕ್ಷಗಾನದ ಪಿಕ್ಚರ್ ವೀರಚಂದ್ರಹಾಸದ ಪಿಕ್ಚರಿನ ಟಿಕೆಟ್ ತಮ್ಮ ಕ್ಯಾಪ್ನಿಗೆ ಕೊಟ್ಟಿದ್ಯಾ?
ಹಾ,
ಕ್ಯಾಪ ಟಿಕೆಟ್ ತೆಗೆದುಕೊಂಡು ಅವ ಪಿಕ್ಚರ್ ಯಕ್ಷಗಾನದ ಪಿಕ್ಚರ್ ಕಾಮಕ್ಕೆ ಹೋದ್ನಂತ ಕೇಳಿ ನೋಡು.
ಗೊತ್ತಿಲ್ಲ. ಓಕೆ,
ಅವನಿಗದು ಎಂತಂತೂ ಗೊತ್ತಾಯ್ತೇ ಇಲ್ವೋ ಕೇಳಿ ನೋಡು.
ಆಯ್ತು.
ಅವದು.